ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ನಡೆದಂತ ಸಚಿವ ಸಂಪುಟದ ವಿಶೇಷ ಸಭೆಯಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ದಲಿತರಿಗೆ ಅನ್ಯಾಯ ಮಾಡತಕ್ಕಂಥದ್ದನ್ನ ಮುಂದುವರಿಸಿದೆ ಒಂದು ಕಣ್ಣಿಗೆ ಸಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಈ ರೀತಿ ರಾಜಕೀಯ ಸೂತ್ರಗಳನ್ನ ಹೊಸತಿರ್ತಕ್ಕಂಥದ್ದು ಅತ್ಯಂತ ನೋವಿನ ಸಂಗತಿ ಅವ್ರದ್ದು ಸರ್ಕಾರನೇ ನೋ ನೆನೆರ್ತಕ್ಕಂಥ ಅವನೂರ್ ವರದಿ ಆಗಿರ್ಬಹುದು ಸದಾಶಿವಯ್ಯನವ್ರ ವರದಿ ಆಗಿರ್ಬಹುದು ನಾಗಮೋಹನ್ ದಾಸ್ರ ವರದಿ ಆಗಿರ್ಬಹುದು ಮತ್ತು ಮಾಧುಸ್ವಾಮಿ ಅವರ ವರದಿ ಆಗಿರ್ಬೋದು ಯಾವುದನ್ನು ಗಣನೆಗೆ ತಗೊಳ್ಳದೇನೆ ಅವ್ರು ಮಾಡಿರ್ತಕ್ಕಂಥ ಅನ್ಯಾಯ ಏನಂದ್ರೆ ನಿನ್ನೆ ಕಾನೂನು ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ರ ಹೇಳಿದ್ದಾರೆ ಮುನಿಯಪ್ಪನವರು ಪರಮೇಶ್ವರ್ ಅವರು ಮಾದೇವಪ್ಪನವರು ಶಿವರಾಜ್ ತಕ್ಕಡಿಗೆ ಅವರು ಸಂತೃಪ್ತರಾಗಿದ್ದಾರೆ ಆನಂದವಾಗಿದ್ದಾರೆ ಅಂತ ಹೇಳಿದ ಅವ್ರನ್ನ ನಾಲ್ಕು ಮಂದಿನ ಖುಷಿ ಪಡಿಸೋದಕ್ಕಾಗಿ ಮಾಡಿದಂತ ನಿನ್ನೆಯ ಒಳಮೀಸಲಾತಿ ಮೀಸಲಾತಿ ನಿರ್ತಾರೆ ನಾನು ಕೇಳ್ತೇನೆ ನೀವು ಸುಪ್ರೀಂ ಕೋರ್ಟಿನ ಆದೇಶದನ ಅನ್ವಯವಾದರೂ ಮಾಡಬೇಕಾಗಿತ್ತು ಸಂವಿಧಾನದ ಆಶಯ ಅನುಗುಣವಾದರೂ ಮಾಡಬೇಕಾಗಿತ್ತು ಅದೆಲ್ಲವನ್ನು ಬಿಟ್ಟು ರಾಜಕೀಯ ಸೂತ್ರವನ್ನು ಹೊಸದು ಇವತ್ತು ಅನ್ಯಾಯ ಮಾಡಿರ್ತಕ್ಕಂಥ ಪೌರ ಕಾರ್ಮಿಕ ಸ್ಕ್ಯಾವೆಂಜರ್ಸ್ ಅಲೆಮಾರಿಗಳು ಅವ್ರನ್ನ ಒಯ್ದು ಬಲಾಟ್ರ ಗುಂಪಿಗೆ ಸೇರಿಸೋದ್ರ ಮೂಲಕ ಇವತ್ತು ಸಾಮಾಜಿಕ ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಿದೆ ನಾನು ಕೇಳ್ತೇನೆ ಸಿದ್ದರಾಮಯ್ಯನವ್ರಿಗೆ ನೀವೇ ಹೇಳ್ಕೊಳ್ತಾ ಇರ್ತೀರಿ ನಾನು ದೇವರಾಜಕ್ಕಂತೂ ಹೆಚ್ಚಿನ ಕೆಲಸ ಮಾಡಿದ್ದೇನೆ ನಾನು ಅಂಬೇಡ್ಕರ್ ಸಮಾನ ಅಂತೇಳಿ ನಿಮ್ಮ ಶಿಷ್ಯರೆಲ್ಲ ಹೇಳ್ತಾ ಇದ್ದಾರ ನೀವೊಮ್ಮೆ ಆಲೋಚನೆ ಮಾಡಿ ನಿಮ್ಮ ಆತ್ಮ ಸಾಕ್ಷರಿಗೆ ಅನುಗುಣವಾಗಿ ಆಲೋಚನೆ ಮಾಡಿ ನೀವು ನ್ಯಾಯ ಕೊಟ್ಟಿದ್ದೀರಾ ಹಿಂದೆ ಅವರು ವರದಿ ಮಾಡುವಾಗ ನಾನು ಸಚಿವ ಸಂಪುಟದ ಉಪ ಸಮಿತಿಯಲ್ಲಿ ಇದ್ದೆ ನಾನು ಅವರು ಮತ್ತು ಇನ್ನುಳಿದ ನಮ್ಮ ಮಂತ್ರಿ ಗೆಳೆಯರಿ ಅನ್ನ ಬೇರೆ ಬೇರೆ ಸಮಾಜದವರು ಅವರೆಲ್ಲರೂ ಸೇರಿ ಅಸ್ಪೃಶ್ಯರಲ್ಲಿ ಅಲಿಮಾರಿಗಳೇನಿದ್ದಾರೆ ಅವರು ಅವಕಾಶ ವಂಚಿತರಿದ್ದಾರೆ ಇವತ್ತಿಗೆ ಐವತ್ತರ ಜಾತಿಗಳಿಗೆ ಮೀಸಲಾತಿ ಎಪ್ಪತ್ತೈದು ವರ್ಷ ಜಾರಿ ಆಗಿದ್ರು ಕೂಡ ಒಂದೇ ಒಂದು ರೂಪಾಯಿದ ಫಲಾನುಭವಿಗಳಿಲ್ಲ ಒಬ್ಬರು ಸರ್ಕಾರಿ ನೌಕರರಿಲ್ಲ ಒಬ್ಬರು ಗ್ರಾಜುಯೇಟ್ ಪೋಸ್ಟ್ ಗ್ರಾಜ್ಯುಯೇಟ್ ಗಳಿಲ್ಲ ಒಬ್ಬರು ಡಾಕ್ಟರ್ ಇಂಜಿನಿಯರ್ ಇಲ್ಲ ಅಂತ ಸಮುದಾಯಗಳನ್ನ ಹೇಗೆ ಮೇಲೆ ಸಿದ್ದರಾಮಯ್ಯನವರು ಈ ರೀತಿ ಮಾಡಿದ್ರು ಮಲಾಟ್ರ ಗುಂಪಿಗೆ ಮೂರನೇ ಗುಂಪಿಗೆ ಸೇರಿಸಿ ಕೈಕೊಳ್ಕೊಂಡ್ ಬಿಟ್ಟಿರ್ಲ ಹೇಳಿದಾರಲ್ಲ ಎಚ್ ಕೆ ಪಾಟೀಲ್ರು ಬಹಳ ಸತ್ಯ ಹೇಳಿದಾರ ಶಿವರಾಜ್ ತಂಗಡಿಗೆ ಅವ್ರನ್ನ ಮುನಿಯಪ್ಪನವ್ರನ್ನ ಮತ್ತು ಡಾಕ್ಟರ್ ಪರಮೇಶ್ವರ್ ಅವ್ರನ್ನ ಮಾದೇವಪ್ಪನವ್ರನ್ನ ಸಂತೃಪ್ತಿ ಪಡಿಸಿದೀವಿ ಅಂತೇಳಿ ನೀವು ಸಂತೃಪ್ತಿ ಪಡಿಸಬೇಕಾದ ನೂರು ಒಂದು ಜಾತಿನ ಮಾದೇವಪ್ಪನವ್ರನ್ನ ಅಲ್ಲ ಮುನಿಯಪ್ಪನವ್ರನ್ನ ಅಲ್ಲ ಅದಕ್ಕೆ ನಾನು ಒತ್ತಾಯ ಮಾಡ್ತೇನೆ ನಮ್ಮಲ್ಲಿರ್ತಕ್ಕಂತ ಪೌರ ಕಾರ್ಮಿಕ ಆದಿ ಕರ್ನಾಟಕ ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಅವ್ರಿಗೆ ಪ್ರತ್ಯೇಕ ಇರ್ಲೇಬೇಕು ಅವ್ರ ಪೈಪೋಟಿ ಮಾಡ್ತಕ್ಕಂಥದ್ ರೈಟ್ನವ್ರ ಜೊತೆಯಲ್ಲಿ ಪೈಪೋಟಿ ಮಾಡ್ಲಿಕ್ಕೆ ಆಗದಲ್ಲ ಲೆಫ್ಟ್ ನವ್ರ ಜೊತೆಯಲ್ಲಿ ಪೈಪೋಟಿ ಮಾಡ್ಲಿಕ್ಕೆ ಆಗದಲ್ಲ ಮೆಜಾರಿಟಿ ಪೌರ ಕಾರ್ಮಿಕರು ಸ್ಕ್ಯಾವೆಂಜರ್ಸ್ ಮಾದಿಗರೇ ಇದ್ದಾರೆ ಯಾವ್ದೋ ಕಾಲದಿಂದ ಎರಡ್ ನೂರ್ ಮುನ್ನೂರ್ ವರ್ಷದಿಂದ ಉದ್ಯೋಗ ಮಾಡ್ಕೊಂಡ್ ಬಂದದಕ್ಕಾಗಿ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಹೇಳಿ ಬರಿತಾ ಇತ್ತ ಇವತ್ತು ಮುನಿಯಪ್ಪನವ್ರದೇ ಜಾತಿ ಸರ್ಟಿಫಿಕೇಟ್ ಅವರು ಆದಿ ದ್ರಾವಿಡ ಅಂತ ಐತಿ ಕೆ ಎಂಚ್ ಮುನಿಯಪ್ಪ ಕರ್ನಾಟಕ ಸರ್ಕಾರದಲ್ಲಿ ಏನ್ ಮಂತ್ರಿ ಇದ್ದಾರ ಅವ್ರದೇ ಆದಿ ದ್ರಾವಿಡ ಅಂತ ಅದಕ್ಕೆ ಈ ರೀತಿ ಮೋಸ ಮಾಡತಕ್ಕಂತದ್ದಲ್ಲ ಬೆಳಗ್ಗೆ ಆಗುದ್ರಾಗೆ ಒಂದು ಹೆಚ್ಚು ಕಡಿಮೆ ಮಾಡಿ ಯಾಗೋ ಮಾಡಿ ಯಾರ್ಯಾರನೂ ಸಂತೃಪ್ತಿ ಏನದ ಸರಿಯಾದಂತ ವಿಚಾರ ಅಲ್ಲ ಅದಕ್ಕಾಗಿ ನಾನು ಹೇಳ್ತೇನೆ ನೀವು ಇನ್ನೂ ಕಾಲ ಮಿಂಚಲ್ಲ ನಾಗಮೋಹನ್ ದಾಸ್ ಅವರು ನ್ಯಾಯಮೂರ್ತಿಗಳು ಸಾಮಾಜಿಕ ನ್ಯಾಯದ ಕಲ್ಪನೆಯರು ಮತ್ತು ಸಾಮಾಜಿಕ ಕಳಕಳಿಯರು ಅವರು ವರದಿ ಅತ್ಯಂತ ವೈಜ್ಞಾನಿಕವಾಗಿದೆ ನಮ್ಮ ಹಿಂದಿನ ಕಾನೂನು ಸಚಿವರಾದಂತ ಮಾಧುಸ್ವಾಮಿ ಅವರು ವರದಿಯು ಕೂಡ ಅತ್ಯಂತ ವೈಜ್ಞಾನಿಕವಾಗಿದೆ ಅದನ್ನ ಇವತ್ತೂ ಕೂಡ ಅದೇ ರೀತಿ ವರ್ಗೀಕರಣ ಮಾಡಬೇಕು ಅಂತ ಒತ್ತಾಯ ಮಾಡಿ ಹೋರಾಟ ಮುಂದುವರೆದ ಅವ್ರೇನು ಸಿದ್ದರಾಮಯ್ಯನವರು ಅಂದಿದ್ರು ಅಲ್ಲೇನೆ ನಿನ್ನೆ ತಳ್ಳಾಟಿದ್ರು ನೋಡಿದ್ರಲ್ಲ ಹೆಚ್ಚಿಗೆ ಹೇಳುದಿಲ್ಲ ನಾನು ಅಲೆಮಾರಿಗಳು ಮತ್ತು ಪೌಲ್ ಕಾರ್ಮಿಕರು ಇವ್ರನ್ನ ತಳ್ಳುವಂತ ಕೆಲಸ ಮಾಡಿದ್ರು ಅಲ್ಲೇನೋ ಸ್ವೀಟ್ ತಗೊಂಡ ಪಾಪ ಆಂಜನೇಯವರು ಅವರು ಹೋಗಿದ್ದಾರೆ ಆಂಜನೇವ್ರು ತಿಪ್ಪರ್ಲಾಗ ಹಾಕಿದ್ರು ಕಾಂಗ್ರೆಸ್ನವ್ರು ಅವ್ರನ್ನ ಏನು ಮಾಡೋದಿಲ್ಲ ಅವ್ರಿನ್ನ ತಿಳ್ಕೊಂಡ ಎಂ ಎಲ್ ಸಿ ಮಾಡಿ ಬಂತ್ರಿ ಅದು ಮಾಡ್ತಾರ ತಿಪ್ಪರ್ಲಾಗ ಹಾಕ್ಲೆ ಏನು ಮಾಡೋದಲ್ಲ ಸಮಾಜಕ್ಕೆ ಅನ್ಯಾಯ ಮಾಡೋದು ಬಿಡಿ ಮೀಸಲಾತಿ ಕೇವಲ ಮಾದಗರಿಗಾಗಿ ಅಥವಾ ಚಲವಾದೇವರಿಗಾಗಿ ಅಲ್ಲ ನಮ್ಮ ಉಪಜಾತಿಗಳೇನಿದ್ದಾವ್ ಹೆಚ್ಚು ಕಡಿಮೆ ನಲವತ್ತು ಉಪಜಾತಿಗಳಿದ್ದಾವೆ ಎರಡೂ ಸಮುದಾಯದಲ್ಲಿ ಎಡಗೈನವ್ರಲ್ಲಿ ಬಲ್ಗೈನವರು ಆ ಉಪಜಾತಿಯವ್ರ ಏನೋ ಸಂಕಷ್ಟಕ್ಕಿದ್ದಾರ ಎಪ್ಪತ್ತೈದು ವರ್ಷದ ಮೀಸಲಾತಿ ಸೌಲಭ್ಯ ಪಡೆದಿಲ್ಲ ಅವ್ರಿಗೆ ಚೆಕ್ ಬೇಕು ಅನ್ನೋದು ನಮ್ಮ ಆಸೆ ನೂರ್ ಒಂದು ಜಾತಿಗೂ ಮೀಸಲಾತಿ ಸೌಲಭ್ಯ ಚೆಕ್ ಓಕೆ